ತುಂಬಾ ಸೊಗಸಾಗಿ ಡ್ಯಾನ್ಸ್ ಮಾಡ್ತೀಯ.
ಹೆಸರ ಊರ್ಮಿಳ. ಊರ್ಮಿಳ ಊರ್ಮಿಳ ರೀ.
ಓ, ಬಹಳ ಸೊಗಸಾಗಿ ಡ್ಯಾನ್ಸ್ ಮಾಡ್ತೀಯ. ಇರ್ಲಿ, ಇನ್ನಷ್ಟು ನಿನ್ನ ಸೌಂದರ್ಯ ಹೆಚ್ಚಾಗ್ಲಂತ ನಾನು ಹರಸುತ್ತೇನೆ. ಓಕೆನಾ?
ಓಕೆ ಸರ್, ನಿಮ್ಮ ಆಸೆಯಂತೆ ಆಗಲಿ.
ದನ್ಯಾರ ನಾವ್ ಬರುಣ್ರಿ ಅಪ್ಪ.
ಸರಿ, ಹಾಗಿದ್ರೆ ಹೋಗಿ ಬನ್ನಿ.
ಅಲ್ರಿ ದಣ್ಯಾರ, ಈಗ ನೀವು ಕೊಟ್ಟದ್ದು ಬರೀ ಇದು ನಮ್ಮ ಈಗ ನ್ಯಾರಿ ಊಟದ ಖರ್ಚಾತ. ಈ ನಮ್ಮ ಕ್ಯಾಂಪ್ನ್ಯಾಗ 45 ಮಂದಿ ಇದೀವ. ನಮ್ಮ ಹುಟ್ರು ಹೊಟ್ಟಿಗೆ ಬರ್ಬೇಕಾದ್ರೆ ಇನ್ನೊಂದಿಟ್ಟು ಏನಾರು ನೋಡ್ರಿ.
ಇಷ್ಟೊಂದು ನನ್ನ ಮನವನ್ನು ರಂಜಿಸಿದಂದ ಮೇಲೆ ಬರೇ ಚಿಲ್ಲರೆ ಕಾಸು ಕೊಟ್ಟರೆ ನನ್ನ ಮನಸ್ಸಿಗೆ ಶಾಂತಿ ಇರೋದಿಲ್ಲ. ಚೆಕ್ ಮುಖಾಂತರ ಒಂದು 25,000 ರೂಪಾಯಿಯನ್ನು ಬರೆದು ಕೊಡುತ್ತೇನೆ, ತೆಗೆದುಕೊಂಡು ಹೋಗಿರಿ.
ರೊಕ್ಕನ ಕೊಲಿಲ್ಲ ಅಂತ ಸಾವ್ಕಾರ್ತನ ಇವು.
ಇರ್ಲಿ ಬಾ ಕಡೆ ಹೋಗೋಣ ಬಾ.
ತಗೋರಿ, ಇದನ್ನು ಸ್ಟೇಟ್ ಬ್ಯಾಂಕ್ನಲ್ಲಿ ಹೋಗಿ ಮುರಿಸಿ.
ಏ
ನಾಲ್ಕು ಅಂಗಿನೂ ಕೊಡುದಿಲ್ಲ, ನಾಲ್ಕು ಚಡ್ಡಿನೂ ಕೊಡುದಿಲ್ಲ.
ನಾಕ್ ಯಾಕ ಒಂದ್ ಚಟ್ನಿ ಬರಂಗಿಲ್ಲ ಹಿರಿಯ. ಮಾವನ್ ಮಾವನ್.
ಹೌದು ಹೌದು, ಇವರು ತುಂಬಾ ಒಳ್ಳೆಯವರು. ಇವರಿಂದ ನಮಗೆ ಮುಂದೆ ಏನು ಬೇಕಾದರೂ ಹೆಲ್ಪ್ ಸಿಗಬಹುದು.
ಭಾರಿ ಐತ್ರಿ ಅಪ್ಪ ನೋಡ್ ಪ್ರೊಫೈಲ್. ನೋಡ ಅವ್ನು ಹಿಡ್ಕೊಂಡ್ ಹಾಕಿದ್ರೆ ಹೋಗಿ ಹಾಕಿತ್ತು ಅಡ್ಡಿನ.
ಭಾರಿ ಐತ್ರಿ ಇದು ಹುಡುಗಿ. ನಾವ್ ನೋಡ ಅವನು ಚಾಚಿ ಪರ ಕರ್ಕೊಂಡ್ ಹೋಗೋಣ ಬಿಟ್ಟ ಅವನಿಕಿನ.
ನಾನೇನು ಹುಚ್ಚನೆಂದು ತಿಳಿದಿರುವೆಯೋ? ಈ ಕೊಟ್ಟ ಹಣದ ಬಡ್ಡಿಯ ದರದಲ್ಲಿ ಅವಳನ್ನು ಅನುಭವಿಸದಿದ್ದರೆ ಈ ಊರಿನ ಪಾಳೆಗಾರನಾಗಿ ಏನು ಫಲವು? ಅಲ್ಲೋ ಸುಧಾಕರ್, ನಿಮ್ಮ ಅಣ್ಣನ ಮಗ ಶಾಲೆಗೆ ಹೋದವನು ಮೋಹನ ಮರಳಿ ಮನೆಗೆ ಬಂದಿರುವಂತೆ, ನಿಜಾನ?
ಹೌದು, ನಾನು ಈ ಮನೆ ಶಾಲೆಗೆ ಹೋಗಿನಂತ ಹೋದವನು ಇನ್ನೂ ಕರೆ ಆದ್ರೂ ಮನೆಗೆ ಬಂದಿಲ್ಲಂತೆ. ನಾನೇನು ಹೇಳಬೇಕಂದಿದ್ದೆ ಅಷ್ಟರಲ್ಲಿ ನೀವೇ ಹೇಳಿದ್ರಲ್ಲ. ನಿಮಗೆ ಯಾರು ಹೇಳಿದರು? ನಮ್ಮ ಅತ್ತೆ ನಿಮ್ಗೆ ಫೋನ್ ಮಾಡಿದ್ದಳು.
ಹೌದು, ಅಂಜಲಿ ಫೋನ್ ಮಾಡಿದ್ದಳು. ಅದಕ್ಕೆ ನಾನು ನಿನ್ನನ್ನು ಕೇಳಿದೆ ಅಷ್ಟೇ. ಅವನು ಎಲ್ಲಿಗೆ ಹೋಗಿರಬಹುದು? ನಿಮಗೆ ಏನಾದರೂ ಯಾರ ಮೇಲೆ ಸಂಶಯ ಇದ್ದರೆ ಹೇಳು, ಅವರ ಕತೆ ಈಗಲೇ ಮುಗಿಸಿ ಬಿಡುತ್ತೇನೆ. ಹಾ
ಹೌದ್ರಿ ಅಪ್ಪ, ಅವ್ ಏಟೋ ಆಗ್ಲಿ ಒಂದ್ ಸ್ವಲ್ಪ ಚುರುಕ್ ಅದತ್ತ ಸುಧಾಕರ. ಹಂಗಿದ್ರೆ ಹೇಳ್ಬಿಡು, ನಾವು ಧನ್ಯಾರ ಅವ್ರ ಕತೆ ಇವತ್ತ.
ಏನಿತ್ಯ ನಮ್ಗೆ ಯಾರ ಮ್ಯಾಗ ಸಂಶಯ ಇಲ್ಲಿ?
ಇರ್ಲಿ, ನಡೆಯಿರಿ, ಅಂಜಲಿಗೆ ಹೋಗಿ ಸಮಾಧಾನ ಹೇಳೋಣ. ಕಂದನನ್ನು ಕಳೆದುಕೊಂಡು ತುಂಬಾ ದುಃಖಳಾಗಿರುತ್ತಾಳೆ. ಇರ್ಲಿ, ನೀನೇನು ಹೆದರಬೇಡ. ವರ್ಷ ತುಂಬುವುದರೊಳಗಾಗಿ ಮೋಹನ ತಮ್ಮನಿಗೆ ಜನ್ಮ ನೀಡುವಂತೆ ನಾನು ಮಾಡಲು ಸಿದ್ಧವಿಲ್ಲ.
ನಿನ್ನ ಹತ್ರ ಬರುತ್ತೇನೆ, ತಾಳು ಪ್ರಿಯೆ ತಾಳು, ನಡೀರಿ ಹೋಗೋಣ.
ಆಯ್ತು.